ಹಾಂ ನೋಡಿ, ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಇಲ್ಲಿ ರಿಂಕಲ್ಸ್ ಬರುತ್ತೆ, ಅದನ್ನು ಅದಕ್ಕೆ ಕಾರಣ ಏನು ಅಂತ ಕಂಡು ಹಿಡಿದಿದ್ವಿ. ಆ ಕಾರಣನ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ಇವಾಗ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಮಗೆ ಫ್ರಂಟು ಇಲ್ಲೆಲ್ಲ ಕರೆಕ್ಟಾಗಿದೆ, ಈ ಬಾಟಮಲ್ಲೂ ಕೂಡ ಕರೆಕ್ಟಾಗಿದೆ, ಇಲ್ಲಿ ಮಾತ್ರ ನಮಗೆ ರಿಂಕಲ್ಸ್ ಬರುತ್ತೆ. ಆದ್ದರಿಂದ ಏನು ಮಾಡಬೇಕು, ಇದನ್ನು ಫುಲ್ ಬಿಚ್ಚೋಣ. ಇದು ಒಂದೇ ಹೊಲಿಗೆ ಇದೆ ನೋಡಿ, ಈಸಿ, ತುಂಬ ಚ ಈಸಿಯಾಗಿ ಇದು ಮಾಡ್ಬೋದು. ಆಮೇಲೆ ಇದು ಒಂದು ಪಟ್ಟಿ ಇದೆಯಲ್ಲ, ಇದು ಒಂದು ಬಿಚ್ಚೋಣ. ಆಮೇಲೆ ಇಲ್ಲಿ ರಿಂಕಲ್ಸ್ ಬರುತ್ತಲ್ಲ, ಅಷ್ಟನ್ನು ಹಿಡಿಯೋಣ. ಹಿಡ್ದಾದ್ಮೇಲೆ ಇದು ಮುಂಭಾಗದ್ದು ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ಇಲ್ಲಿ ಕ್ರಾಸ್ ಬೆಲ್ಟಲ್ಲಿ ನೋಡಿ ಅಗಲ ಪಟ್ಟಿ ಇದೆ, ಅದನ್ನು ಒಂದು ಸ್ವಲ್ಪ ಹಿಂಗೆ ಡಾಚ್ ಹಿಡ್ದಂಗೆ ಇದು ಮಾಡೋಣ. ಈ ಡಾಚಲ್ಲಿ ಒಂದು ಸ್ವಲ್ಪ ಸರಿ ಮಾಡಿದರೆ ಈ ಉದ್ದಕ್ಕೆ ಕರೆಕ್ಟ್ ಮಾಡಿ ನಾವೀಗ ಸರಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಇದನ್ನೆಲ್ಲ ಬಿಚ್ಚಿಬಿಟ್ಟು ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಇವಾಗ. ಓಕೆ, ಹಾಂ ನೋಡಿ, ಇಲ್ಲಿ ಆರಮ್ ಹೋಲ್ ಕೆಳಗಡೆ ನೋಡಿ, ಇಲ್ಲಿ ಎರಡನ್ನು ಬೇರ್ಪಡಿಸ್ಕೊಂಡಿದ್ದೀನಿ, ಅಂದರೆ ಹೊಲಿಗೆ ಬಿಚ್ಚಿದ್ದೀನಿ, ಹಿಂಭಾಗ ಮತ್ತು ಮುಂಭಾಗ. ಮತ್ತು ಇಲ್ಲಿ ಡಿಸೈನ್ ಒಂದು ಇದಿತ್ತಲ್ಲ, ಅದನ್ನು ಕೂಡ ಬಿಚ್ಚಿದ್ದೀನಿ. ಈಗ ನೋಡಿ, ಬ್ಯಾಕಲ್ಲಿ ನಮಗೆ ಬ್ಯಾಕು ಇಲ್ಲಿ ಉದ್ದ ಆಗಿರೋದು, ರಿಂಕಲ್ಸು ಇಲ್ಲಿ ಬರ್ತಾ ಬರ್ತಾ ಇದ್ದಿದ್ದು ನೋಡಿ, ಇಲ್ಲಿ ಸುಕ್ಕಿದೆ. ಇಲ್ಲಿ ಆ ಜಾಸ್ತಿ ಆಗಿರೋ ಅಂಥದನ್ನು ಇಲ್ಲೇ ಹಿಡಿದು ಬಿಡೋಣ. ಓಕೆ, ನೋಡಿ ಇಲ್ಲಿ ಎಷ್ಟು ಒಂದು ಇಂಚು ಅಂದರೆ ನಾವಿಲ್ಲಿ ಅರ್ಧ ಇಂಚು ಹಿಡಿದ್ರೆ ಒಂದು ಇಂಚು ಕಡಿಮೆ ಆಗುತ್ತೆ. ಇಲ್ಲಿ ಅರ್ಧ ಇಂಚನ್ನು ಹಿಡಿದ್ರೆ ಒಂದು ಇಂಚು ಕಡಿಮೆ ಆಗುತ್ತೆ. ಇವಾಗ ಹಿಡಿಯೋಣ, ಹೀಗೆ ತಾನೆ, ಸ್ಟ್ರೈಟು, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟು. ಇಲ್ಲಿ ಕರೆಕ್ಟಾಗಿ ಬರುವಂಗೆ ನೋಡ್ಕೋಬೇಕು. ಇಲ್ಲಿ ಅರ್ಧ ಇಂಚಿಗೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಉದ್ದಕ್ಕೆ ಹಿಡಿದ್ರೆ ಅಲ್ಲಿಗೆ ಒಂದು ಇಂಚು ಕಡಿಮೆ ಆಗುತ್ತೆ.
ನೋಡಿ, ಇಷ್ಟು ಕಡಿಮೆ ಮಾಡಬೇಕು. ಓಕೆ, ಇವಾಗ ನಾನು ಇದಿಷ್ಟನ್ನ ಈ ಕಡೆದೂ ಆ ಕಡೆದೂ ಹಿಡ್ಕೊಳ್ತೀನಿ. ನೋಡಿ, ಉದ್ದದಲ್ಲಿ ಈ ರೀತಿ ಹಿಡ್ದಿದ್ದೀನಿ. ಇವಾಗ ನೀವು ಇದು ಜಾಯಿಂಟು ಗೊತ್ತಾಗಬಾರ್ದು ಅಂತಂದರೆ ಇಲ್ಲಿಗೆ ಒಂದು ಲೇಸು ಅಥವಾ ಏನಾದರೂ ಒಂದು ಚುಮ್ಕಿನೋ ಏನಾದರೂ ಇಲ್ಲಿಗೆ ಹಿಂಗೆ ಅಡ್ಡ ಹಾಕ್ಬೋದು. ನೋಡಿ, ಹಿಂಗೆ ಹಿಡ್ದಿದ್ದೀನಿ. ಇವಾಗ ನೋಡಿ, ಬ್ಯಾಕ್ ಉದ್ದ ಹದಿಮೂರುವರೆ ಕರೆಕ್ಟಾಗಿ ಬರುತ್ತೆ. ಓಕೆ, ಈಗ ವೈಟ್ ಬ್ಲೌಸಿಗೆ ಕರೆಕ್ಟ್ ಆಯಿತು ಬ್ಯಾಕ್ ಉದ್ದ. ಇವಾಗ ಇಲ್ಲಿ ಹಿಡ್ದಿರೋದ್ರಿಂದ ಈಗ ಮುಂಭಾಗಕ್ಕೂ ಹಿಂಭಾಗಕ್ಕೂ ವ್ಯತ್ಯಾಸ ಬರುತ್ತೆ. ಮೇಲ್ಗಡೆ ಕೂಡ ಕರೆಕ್ಟಾಗಿದೆ, ಕೆಳಗಡೆ ಕೂಡ ಕರೆಕ್ಟಾಗಿತ್ತು. ಇವಾಗ ಇದು ವ್ಯತ್ಯಾಸ ಬರುತ್ತಲ್ಲ, ಈ ವ್ಯತ್ಯಾಸನ ನಾವು ಇದು ಇದೆಯಲ್ಲ, ಇದು ಮುಂಭಾಗದ್ದು, ಇದನ್ನು ಕರೆಕ್ಟಾಗಿ ಇದು ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ, ಇಲ್ಲಿ ಎರಡನ್ನು ಜಾಯಿಂಟ್ ಮಾಡ್ತೀವಲ್ಲ, ಅಲ್ಲಿಗೆ ಮಡಿಸಿ ಒಂದೇ ಸಮ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಹೀಗೆ ಇದೆರಡನ್ನು ಒಂದೇ ಸಮ ಸೇರಿಸಿ ಇಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದು ಮಾಡ್ಕೋಬೇಕು. ನೋಡಿ, ಇವಾಗ ಒಂದೇ ಸಮ ಆಯಿತು. ಏನು ಅಂದರೆ ಈ ಕ್ರಾಸ್ ಬೆಲ್ಟ್ ಇದೆಯಲ್ಲ, ಅದನ್ನು ಇಲ್ಲಿಗೆ ಹಿಂಗೆ ಕ್ರಾಸಾಗಿ ಹೊಲಿಗೆ ಹಾಕಬೇಕಾಗುತ್ತೆ. ಆವಾಗ ಅದು ಕರೆಕ್ಟಾಗಿ ಹೋಗುತ್ತೆ. ಓಕೆ, ನೋಡಿ, ಅಲ್ಲ ಅರ್ಧ ಇಂಚ್ ಹಿಡ್ದಿರೋದ್ರಿಂದ ಇಲ್ಲೂ ಕೂಡ ಇಲ್ಲಿ ಅರ್ಧ ಇಂಚ್ ಹಾಕಿ ಹಿಂಗೆ ಕ್ರಾಸಾಗಿ ಹೊಲಿಗೆ ಹಾಕಿ, ಆವಾಗ ಎರಡಕ್ಕೂ ಟ್ಯಾಲಿ ಆಗುತ್ತೆ. ಮುಂಭಾಗ ಉದ್ದ ಕರೆಕ್ಟಾಗಿ ಇಟ್ಟಿದ್ದಾರೆ, ಆದ್ದರಿಂದ ಎರಡಕ್ಕೂ ಟ್ಯಾಲಿ ಆಗುತ್ತೆ. ಸೈಡಲ್ಲಿ ಮಾತ್ರ ರಿಂಕಲ್ಸ್ ಬರ್ತಿದ್ದು, ಅದರಿಂದ ನಾವು ಸೈಡಲ್ಲಿ ಮಾತ್ರ ಹಿಡಿತಾ ಇದ್ದೀವಿ. ಹ್ಞೂ ಇದನ್ನು ಇನ್ನೊಂದು ಹೊಲಿಗೆ ಅಲ್ಲೂ ಅಲ್ಲಿ ಕೂಡ ನಾನು ಎರಡು ಹೊಲಿಗೆ ಹಾಕಿದ್ದೀನಿ, ಇಲ್ಲೂ ಕೂಡ ಎರಡು ಹೊಲಿಗೆ ಹಾಕ್ಬಿಟ್ಟು ಅದನ್ನು ಕಟ್ಟಿಂಗ್ ಮಾಡಬೇಕು. ಇದು ಉಳಿದಿರುತ್ತಲ್ಲ ಕೂಳೆ, ಅದನ್ನು ಕಟ್ಟಿಂಗ್ ಮಾಡಿ ತೆಗೆದುಬಿಡ್ರಿ.
ನೋಡಿ, ಇದು ಕ್ರಾಸಾಗಿ ಹಿಂಗೆ ಹೊಲಿಗೆ ಹಾಕಿದ್ದೀನಲ್ಲ, ಈ ಕಟಿಂಗ್ನ ತೆಗೆದುಬಿಡಿ. ಆವಾಗ ನಾವು ಹಿಂಗೆ ಆಲ್ಟ್ರ್ ಮಾಡಿದ್ದೀವಿ ಅಂತ ಗೊತ್ತಾಗಲ್ಲ. ನೋಡಿ, ಇವಾಗ ಇದು ಕ್ರಾಸ್ ಬೆಲ್ಟ್ ಹಚ್ಚದಂಗೆ ಇದೆ. ಓಕೆ, ಇವಾಗ ಈ ಉದ್ದಕ್ಕೆ ಇದು ಕರೆಕ್ಟಾಗುತ್ತೆ. ನೋಡಿ, ಇವೆರಡು ಉದ್ದನ್ನು ಇವಾಗ ಜಾಯಿಂಟ್ ಮಾಡಿದರೆ ಕರೆಕ್ಟಾಗುತ್ತೆ. ಇದು ಮಾತ್ರ ನಾವು ಇಲ್ಲಿ ಎಕ್ಸ್ಟ್ರಾ ಹಿಡ್ದಿದ್ದೀವಲ್ಲ, ಇದನ್ನ ಏನು ಮಾಡಬೇಕು ಅಂತಂದರೆ ಇಲ್ಲಿ ಕ್ಲೀನಾಗಿ ಹೆಮ್ಮಿಂಗ್ ಮಾಡಬೇಕು. ಹೆಮ್ಮಿಂಗ್ ಮಾಡಿ ಮತ್ತೆ ಒಂದು ಸ್ವಲ್ಪ ನೋಡಿ ಈ ಥರ ಕೆಳಗಡೆ ಇಟ್ಕೊಂಡು ಹೆಮ್ಮಿಂಗ್ ಮಾಡಬೇಕು. ಇಲ್ಲಿ ಒಂದು ಸ್ವಲ್ಪ ಐರನ್ ಉಜ್ಬೆ ಉಜ್ಜಿದ್ರೆ ಕೂತ್ಕೊಳ್ಳುತ್ತೆ, ಏನೂ ಆಗಲ್ಲ. ಅದು ಬೇರೆ, ಅದು ಒಂಥರ ಡಿಸೈನ್ ಕಂಡಂಗೆ ಕಾಣುತ್ತೆ. ಇಲ್ಲ ಅಂದರೆ ಇಲ್ಲಿಂದ ಇಲ್ಲಿಗೆ ಒಂದು ಲೇಸ್ ಹಚ್ಬಿಟ್ರೆ ಅದು ಅಡ್ಡ ಲೇಸ್ ಹಚ್ದಂಗೆ ಆಗುತ್ತೆ. ಓಕೆ, ಯಾವ ರೀತಿ ಬೇಕಾದರೂ ಮಾಡ್ಕೋಬೋದು. ನೋಡಿ, ಇವಾಗ ಕರೆಕ್ಟಾಗುತ್ತೆ. ಬ್ಯಾಕಲ್ಲಿ ಒಂದು ಇಂಚು ಉದ್ದ ಇಟ್ಟಿದ್ರು, ಅದಕ್ಕೆ ಒಂದು ಇಂಚನ್ನ ನಾವು ತೆಗೆದಿದ್ದೀವಿ. ಮೇಲ್ಗಡೆನೂ ಕರೆಕ್ಟಾಗಿ ಕೂರ್ತಿತ್ತು, ಇಲ್ಲೂ ಕರೆಕ್ಟಾಗಿ ಕೂರ್ತಿತ್ತು, ಮುಂಭಾಗನೂ ಕರೆಕ್ಟಾಗಿ ಕೂರ್ತಿತ್ತು, ಮುಂಭಾಗ ಉದ್ದನೂ ಕರೆಕ್ಟಾಗಿ ಇಟ್ಟಿದ್ರು. ನಮಗೆ ರಿಂಕಲ್ಸ್ ಬರ್ತಿದ್ದು ಇಲ್ಲಿ ತಾನೇ, ಅದಕ್ಕೆ ಇಲ್ಲಿ ಹಿಡ್ದಿದ್ದೀವಿ. ಇಲ್ಲಿ ಬ್ಯಾಕಲ್ಲಿ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಚೇಂಜ್ ಆದರೂ ಇದ್ರನ್ನ ಏನಾದರೂ ಆಲ್ಟ್ರೇಷನ್ ಮಾಡ್ಕೊಂಡು ಏನಾದರೂ ಒಂದು ಡಿಸೈನು ಏನಾದರೂ ಮಾಡಿಬಿಟ್ಟು ಇಲ್ಲಿಗೆ ಒಂದು ಲೇಸ್ ಹಚ್ಚೋ ಅಥವಾ ಇಲ್ಲಿಗೆ ಒಂದು ಲೇಸ್ ಹಚ್ಚೋ ಅಥವಾ ಏನಾದರೂ ಮಾಡಿ ನಾವು ಸರಿ ಮಾಡ್ಕೋಬೋದು. ಓಕೆ, ಇಲ್ಲಿ ಕ್ಲೀನಾಗಿ ಹೆಮ್ಮಿಂಗ್ ಮಾಡಿಬಿಟ್ಟು ಐರನ್ ಉಜ್ಜಿಬಿಟ್ರೆ ಅದು ಗೊತ್ತೇ ಆಗಲ್ಲ. ಓಕೆ, ಈ ರೀತಿ ನೀವು ಮಾಡ್ಕೋಬೇಕು. ನೋಡಿ, ಇದು ಎಷ್ಟು ಈಸಿಯಾಗಿ ಸರಿ ಹೋಯಿತು ಬ್ಲೌಸು. ಇದು ಮೇಲ್ಭಾಗಕ್ಕೆ ಬಂದಿರೋದ್ರಿಂದ ಈ ಮೇ ತೋಳನ್ನು ಫಿಟ್ಟಿಂಗ್ ಇಟ್ಕೊಂಡು ಇದ್ರ ಹಿಂಭಾಗಕ್ಕೆ ಇನ್ನೊಂದು ಸ್ವಲ್ಪ ಒಳಭಾಗಕ್ಕೆ ಇನ್ನೊಂದು ಹೊಲಿಗೆ ನೀಟಾಗಿ ಉದ್ದಕ್ಕೆ ಹಾಕ್ಬಿಟ್ರೆ ಇದು ಪರ್ಫೆಕ್ಟ್ ಆಗುತ್ತೆ. ಆ ವೈಟ್ ಬ್ಲೌಸ್ ಥರನೇ ಇದು ನೀಟಾಗಿ ಕೂರುತ್ತೆ. ಓಕೆ, ಇವಾಗ ನಾನು ಮೊದಲು ಹೇಗೆ ಜಾಯಿಂಟ್ ಮಾಡಿದ್ರೋ ಆ ರೀತಿ ಫಸ್ಟ್ ಜಾಯಿಂಟ್ ಮಾಡ್ತೀನಿ. ಆಮೇಲೆ ಅಳತೆ ನೋಡಿ ನೋಡಿ ಎರಡು ಒಂದೇ ಸಮ ಆಯಿತು. ನೋಡಿ, ಈಗ ತೋಳಿಂದು ಹೊಲಿಗೆಗೆ ಇನ್ನೂ ಒಂದು ಸ್ವಲ್ಪ ಒಳಗಡೆ ಇನ್ನೊಂದು ಹೊಲಿಗೆ ಹಾಕಿದರೆ ಕರೆಕ್ಟ್ ಆಗುತ್ತೆ. ಈ ಹೊಲಿಗೆಗೆ ಈ ಹೊಲಿಗೆ ಇತ್ತು, ಈಗ ಇದೇ ಹೊಲಿಗೆಗೆ ಹಾಕ್ತೀನಿ. ಆಮೇಲೆ ಇದ್ರ ಒಳಗಡೆಗೆ ಇನ್ನೊಂದು ಹೊಲಿಗೆ ಹಾಕಿದರೆ ಅದು ಕರೆಕ್ಟಾಗಿ ಹೋಗುತ್ತೆ. ಓಕೆ, ನೋಡಿ ಒಂದೇ ಸಮಕ್ಕೆ ಇಟ್ಕೊಂಡು ಜಾಯಿಂಟ್ ಮಾಡ್ಕೊಳ್ಳೋಣ. ಮೊದಲು ಹೇಗಿತ್ತೋ ಅಲ್ಲಿಗೆ ಬಂದಿದೆ ಹೊಲಿಗೆ. ಇಲ್ಲಿ ಹಿಡ್ದಿದ್ದ ಹಿಡ್ದಿರೋದನ್ನ ಇಲ್ಲಿ ಮೇಲ್ ಬರುತ್ತೆ, ಇದು ತೋಳಿಂದು ಕೂಳೆ ಮೇಲ್ ಬರುತ್ತೆ. ನಾವು ಈಗ ಹಿಡ್ದಿರೋದನ್ನ ಕೆಳಭಾಗಕ್ಕೆ ಮಾಡಬೇಕು. ಅಲ್ಲಿ ನಮಗೆ ಇಲ್ಲಿ ಹೊಲಿಬೇಕಾದ್ರೆ ಆ ಕಡೆ ಒಂದು ಈ ಕಡೆ ಒಂದು ಮಾಡಬಾರ್ದು. ಆ ಕಡೆಗೆ ಹೆಮ್ಮಿಂಗ್ ಮಾಡಿ ನಮಗೆ ಏನಾದರೂ ಒಂದು ಡಿಸೈನು ಏನಾದರೂ ಮಾಡಲಿಕ್ಕೆ ಬರುತ್ತೆ. ಓಕೆ, ಹಾಂ ನೋಡಿ, ಇವಾಗ ಕರೆಕ್ಟ್ ಆಗುತ್ತೆ. ಓಕೆ, ಹಿಂಭಾಗ ಮುಂಭಾಗ ಕಂಕ್ಳು ಕೂಡ ಕೂಡಿದೆ. ಇನ್ನು ಒಂದು ಹೊಲಿಗೆ ಹಾಕಬೇಕು ಇದಕ್ಕೆ, ಇಲ್ಲಿಗೆ ಹಿಂಗೆ, ಆವಾಗ ಕರೆಕ್ಟಾಗಿ ಕೂಡುತ್ತೆ ನೋಡಿ. ಹಿಂಭಾಗ ಮುಂಭಾಗ ನೀಟಾಗಿ ಕೂರುತ್ತೆ. ಓಕೆ, ಈಗ ಉದ್ದನೂ ಕರೆಕ್ಟಾಗಾಯಿತು. ಇನ್ನೊಂದು ಕಡೆನೂ ಇದೇ ರೀತಿ ಮಾಡಿದರೆ ಆಯಿತು. ಈಗ ಇನ್ನೊಂದು ಹೊಲಿಗೆ ಹಾಕೋಣ. ಇಲ್ಲಿ ನೋಡಿ, ಈ ಹೊಲಿಗೆ ಇದೆಯಲ್ಲ, ಅಲ್ಲಿಗೆ ಇನ್ನೊಂದು ಹೊಲಿಗೆ ಹಾಕೋಣ. ನೋಡಿ ನೋಡಿ ಇದು ಸರಿ ಮಾಡಿರೋದು. ಓಕೆ, ನೋಡಿ ಇದು ಸರಿ ಮಾಡಿರೋದು. ಇಲ್ಲಿ ಹಿಂಭಾಗ ಉದ್ದ ಆಗಿದ್ದಕ್ಕೆ ಇಲ್ಲೂ ಕರೆಕ್ಟ್ ಆಗಿದೆ ನೋಡಿ. ಇವಾಗ ಸರಿ ಮಾಡಿಲ್ಲದೆ ಹೋಗಿರೋದಕ್ಕೂ ಅದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡೋಣ. ನೋಡಿ, ಸರಿ ಸರಿ ಮಾಡಿಲ್ಲದೆ ಹೋಗಿರೋದು ಇನ್ನಿಷ್ಟು ಉದ್ದ ಇದೆ. ಇವಾಗ ಇದನ್ನು ಈ ಕಡೆದನ್ನು ಇದೇ ರೀತಿ ಮಾಡಿದರೆ ಕರೆಕ್ಟಾಗುತ್ತೆ. ಓಕೆ, ನೋಡಿ, ಇಲ್ಲಿ ಹಿಡ್ದಿದ್ದೀನಿ, ಎರಡು ಹೊಲಿಗೆ ಹಾಕಿದ್ದೀನಿ. ಇಲ್ಲೇ ಏನು ಕಟ್ ಮಾಡೋದು ಬೇಡ. ಓಕೆ, ನೋಡಿ ಈ ರೀತಿ ಬಂದಿದೆ. ಈ ದಾರ ಎಲ್ಲ ಕಟ್ ಮಾಡೋಣಂತೆ. ಇಲ್ಲಿ ಬಿಚ್ಚಿದ ದಾರ ಎಲ್ಲ ಇದೆ. ಆಮೇಲೆ ಇದನ್ನ ಬೇರೆ ಹಿಂಗೆ ಜಾಯಿಂಟ್ ಮಾಡಬೇಕಲ್ಲ ಇಲ್ಲಿಗೆ ಇಟ್ಟು, ಅದನ್ನು ನೋಡೋಣ. ಫಸ್ಟು ಇಲ್ಲೇನು ಕಟ್ ಮಾಡಬೇಡ್ರಿ. ಈಗ ಅದಕ್ಕೆ ಹೊಂದಿಸ್ಕೊಂಡು ಇಲ್ಲಿ ನಾವು ಅದೇ ಥರ ಒಂದು ಇಂಚು ಕಡಿಮೆ ಆಗೋ ಹಂಗೆ ಮಾಡಬೇಕು. ಯಾಕೆಂದರೆ ಉದ್ದ ಒಂದೇ, ಮುಂಭಾಗ ಉದ್ದ ಕರೆಕ್ಟಾಗಿ ಇಟ್ಟಿದ್ದಾರೆ, ಸೈಡಲ್ಲಿ ಮಾತ್ರ ಹಿಂಭಾಗಕ್ಕೆ ಅನ್ವಯಿಸ್ಕೊಂಡು ಇವರು ಇದನ್ನು ಕರೆಕ್ಟಾಗಿ ಇಟ್ಟಿಲ್ಲ. ಆದ್ದರಿಂದ ಇದನ್ನು ಕ್ರಾಸ್ ಹೊಲಿಗೆ ಹಾಕಿದ್ದೀನಿ. ನೋಡಿ, ಇದು ಇಲ್ಲಿ ಮಾತ್ರ ಒಂದೇ ಒಂದು ಇಂಚು ಬರೋ ಹಾಗೆ ಅರ್ಧ ಇಂಚು ವ್ಯತ್ಯಾಸ ಮಾ ಇದು ಡಾಚ್ ಹಿಡ್ದಿದ್ದೀನಿ. ಡಾಚ್ ಹಿಡ್ದಿದ್ದ ಥರ ಹೊಲಿಗೆ ಹಾಕಿದ್ದೀನಿ. ಇವಾಗ ಈ ಕಡೆದನ್ನ ಹಿಂಗೊಂದು ಸ್ವಲ್ಪ ಕೂಳೆನ ಕಟ್ ಮಾಡೋಣ, ಯಾಕೆಂದರೆ ಮತ್ತೆ ಜಾಯಿಂಟ್ ಮಾಡಿದ್ದಾರೆ ಅನ್ನೋದು ಬೇಡ, ಇಲ್ಲಿ ಮಾತ್ರ ಗೊತ್ತಾಗೋದು ಬೇಡ. ನೋಡಿ, ಇಲ್ಲಿ ಕರೆಕ್ಟಾಗಿದೆ. ಆ ಕಡೆಗೆ ಎರಡು ಹೊಲಿಗೆ, ಈ ಕಡೆಗೆ ಎರಡು ಹೊಲಿಗೆ ಹಿಡಿದ್ಬಿಟ್ರೆ ನೋಡ್ರಿ, ಇದು ಉದ್ದ ಎರಡು ಒಂದೇ ಸಮ ಬರುತ್ತೆ. ಹಿಂಭಾಗ ಮುಂಭಾಗ ಕೂಡಿಸಿದ್ರೆ ಕರೆಕ್ಟಾಗಿ ಬರುತ್ತೆ. ನಮಗೆ ರಿಂಕಲ್ಸ್ ಎಲ್ಲಿ ಬರ್ತಿತ್ತೋ ಅಲ್ಲಿ ಹಿಡಿದಿದ್ದೀವಿ. ಓಕೆ, ನೋಡಿ ಇವಾಗ ಬ್ಲೌಸ್ ಹಿಡಿಯೋಣ. ನೋಡಿ, ಇದನ್ನು ಕೆಳಗೆ ಮಾಡಿ ತೋಳಿನ ಕೂಳೆ ಮಾತ್ರ ಮೇಲ್ಗಡೆ ಮಾಡಿ ಹಿಡಿಬೇಕು.
ಈಗ ಇಲ್ಲಿಗೆ ಇನ್ನೊಂದು ಹೊಲಿಗೆ ಹಾಕ್ತೀನಿ. ಹಾಂ ನೋಡಿ, ಇದು ಕೂಡ ಕರೆಕ್ಟಾಗಾಯಿತು. ಓಕೆ, ನೋಡಿ ಬ್ಯಾಕಲ್ಲಿ ಒಂದು ಇಂಚು ಕಡಿಮೆ ಮಾಡ್ದಂಗಾಯಿತು, ಸೈಡಲ್ಲಿ ಕೂಡ ಕರೆಕ್ಟಾಗಾಯಿತು. ಇಲ್ಲಿ ತೋಳು ಬಿಚ್ಚೋ ಹಂಗಿಲ್ಲ, ಯಾಕೆಂದರೆ ತೋಳಿಂದೆಲ್ಲ ಕರೆಕ್ಟಾಗಿತ್ತು, ನಾವು ಸ್ಟೆಪ್ ಬೈ ಸ್ಟೆಪ್ಪು ನೋಡಿದ್ವಿ. ನೋಡಿ ಕರೆಕ್ಟಾಗಾಯಿತು. ಇದು ಕೂಡ ಇವಾಗ ರಿಂಕಲ್ಸ್ ಬರಲ್ಲ. ಇದೊಂದಕ್ಕೆ ಮಾತ್ರ ಇಲ್ಲಿ ಒಳಗಡೆ ಹೆಮ್ಮಿಂಗ್ ಮಾಡಿಬಿಟ್ಟು ನೀಟಾಗಿ ಐರನ್ ಕೂರಿಸ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ಇದು ಸೀರೆ ವಿತ್ ಬ್ಲೌಸ್ ಪೀಸ್ ಆಗಿರೋದ್ರಿಂದ ಐರನ್ನ ಒಳಭಾಗದಿಂದ ಕಾಟನ್ ಬಟ್ಟೆ ಕಡೆಗೆ ಮಾಡಬೇಕು. ಇದರಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕಡಿಮೆನೇ ಇಟ್ಕೋಬೇಕು ಐರನ್ನು. ನೀಟಾಗಿ ತೀರ್ಬಿಟ್ರೆ ಫಸ್ಟ್ ಹೆಮ್ಮಿಂಗ್ ಮಾಡಿಬಿಟ್ಟು ಆಮೇಲೆ ಐರನ್ ಮಾಡಿದರೆ ಇದು ಓಕೆ. ನೋಡಿ ಇವಾಗ ಈ ಡಿಸೈನ್ ಮಾಡಿದ್ದು ಇದು ಇಲ್ಲಿ ಕಡಿಮೆ ಆಗಿರೋದ್ರಿಂದ ಈ ಥರ ಆಗಿರೋದ್ರಿಂದ ಇದು ಕಡಿಮೆ ಆಗುತ್ತೆ. ಇವಾಗ ಅದನ್ನು ರೆಡಿ ಮಾಡಬೇಕು, ಆ ಡಿಸೈನ್ನ ರೆಡಿ ಮಾಡಬೇಕು. ಇಲ್ಲಿ ಅಗಲಕ್ಕೆ ಎಷ್ಟು ಒಂದೊತ್ತೋ ಅಷ್ಟಕ್ಕಿಟ್ಟು ಜಾಯಿಂಟ್ ಮಾಡಬೇಕು, ಸರಿನಾ? ನೋಡಿ ಇದನ್ನು ಇಲ್ಲಿಗಿಟ್ಟು, ಇದನ್ನು ಇಲ್ಲಿಗಿಟ್ಟು, ಇಲ್ಲಿಂದ ಇಲ್ಲಿಗೆ ಜಾಯಿಂಟ್ ಮಾಡಿಬಿಟ್ರೆ ಇದು ಮುಗಿಯುತ್ತೆ. ಓಕೆ, ಇವಾಗ ಇಲ್ಲಿಗೆ ಹೊಲಿಗೆ ಹಾಕ್ತೀವಲ್ಲ ನಾವು ಇದನ್ನ ಇಟ್ಬಿಟ್ಟು, ಆವಾಗ ಇದು ಕೂಡ ಮುಚ್ಕೊಂಡೇ ಹೋಗುತ್ತೆ, ಅಷ್ಟು ಕಾಣೋದೇ ಇಲ್ಲ. ಇದು ಗೆರೆ ಹಾಕೊಂಡಾಗ ಟೈಟ್ ಫಿನಿ ಫಿನಿಶಿಂಗ್ ಕೂತ್ಕೊಂಡಾಗ, ಟೈಟ್ ಫಿಟ್ಟಿಂಗ್ ಕೂತ್ಕೊಂಡಾಗ ಅದು ಕಾಣೋದೇ ಇಲ್ಲ, ಆ ರೀತಿ ಆಗುತ್ತೆ. ಇದನ್ನು ಹೊಂದಿಸ್ಕೋಬೇಕು. ಹೊಂದಿಸ್ಕೊಂಡು ಬೇಕಾದರೆ ಇಲ್ಲಿಗೊಂದು ಪಿನ್ನ ಹಾಕ್ಕೊಂಡು ನೋಡಿ ಇದನ್ನು ಹೊಂದಿಸ್ಕೋಬೇಕು. ಇಲ್ಲಿಗೊಂದು ಪಿನ್ನ ಹಾಕ್ಕೊಂಡು ಇದನ್ನು ನೀಟಾಗಿ ಜಾಯಿಂಟ್ ಮಾಡಿದರೆ ಇದು ಪರ್ಫೆಕ್ಟಾಗಿ ಆಗುತ್ತೆ. ಓಕೆ, ಈ ರೀತಿ ಸರಿ ಮಾಡ್ಕೋಬೇಕು. ಹಾಂ ನೋಡಿ, ಇವಾಗ ಈ ಡಿಸೈನ್ ಎರಡನ್ನು ಬಿಚ್ಚಿಬಿಟ್ಟು ಈ ಕಡೆ ಡಿಸೈನನ್ನು ಕೂಡಿಸಿದ್ದೀನಿ. ಈಗ ಹೊಲಿಗೆ ಬಿಚ್ಚಿರೋದೊಂದು ಸ್ವಲ್ಪ ಇಲ್ಲಿ ಹೊಲಿಗೆ ಮೇಲೆ ಏನಾದರೂ ದಾರ ಇದ್ದರೆ ಅದನ್ನು ತೆಗೆದು ಹಾಕಬೇಕಷ್ಟೇ. ಇದು ಕೂಡ ನೀಟಾಗಾಯಿತು. ಓಕೆ, ಅದಕ್ಕೆ ನಾನು ಹೇಳೋದು everything is possible, nothing is a impossible ಅಂತ. ಎಲ್ಲದಕ್ಕೂ ಸಾಧ್ಯತೆ ಇದೆ, ಆದರೆ ನಾವು ಪ್ರಯತ್ನ ಪಡಬೇಕು, ಅದಕ್ಕೆ ಯೋಚನೆ ಮಾಡಬೇಕು, ಯೋಚನೆ ಮಾಡೋಕ್ಕೆ ಡೆಡಿಕೇಶನ್ ಇರಬೇಕು. ಓಕೆ, ಈಗ ಇದೇ ರೀತಿ ಈ ಕಡೆದೂ ಮಾಡ್ತೀನಿ. ಇವಾಗ ಪರ್ಫೆಕ್ಟು ಬ್ಲೌಸ್ ಆಗುತ್ತೆ. ನೋಡಿ, ಯಾವ ಕಡೆಯಿಂದ ನಾವು ರಿಪೇರಿ ಮಾಡಿದ್ದೀವಿ ನನಗೆ ಕಾಣಿಸಲ್ಲ. ಈ ದಾರಗಳು ಈಗ ಬಿಚ್ಚಿದ್ದು ದಾರಗಳೆಲ್ಲ ಸಿಗಾಕೊಂಡಿದೆ. ಇದನ್ನೆಲ್ಲ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಐರನ್ ಗೀರನ್ ಮಾಡಿದರೆ ನೀಟಾಗಿ ಆಗುತ್ತೆ ಬ್ಲೌಸು, ಏನೂ ಆಗಲ್ಲ. ಒಳಗಡೆ ಮಾತ್ರ ಇಲ್ಲಿ ಹಿಡ್ದಿರೋದು ಒಂದು ಇದಾಗುತ್ತೆ, ಅದು ಹೆಮ್ಮಿಂಗ್ ಮಾಡಿಬಿಟ್ರೆ ಅದು ಮುಗ್ದೋಗುತ್ತೆ. ಇದು ನೀಟಾಗಾಯಿತು ನೋಡಿ. ಈ ಕಡೆನೂ ಇದೇ ಥರ ಈ ಡಿಸೈನು ಇಲ್ಲಿ ಉದ್ದ ಉಳಿಯುತ್ತೆ ನೋಡಿ, ಇದು ಇಷ್ಟು ಜಾಸ್ತಿ ಆಗುತ್ತೆ. ಈ ಕಡೆದು ಅಷ್ಟೇ ಇಷ್ಟು ಜಾಸ್ತಿ ಆಗುತ್ತೆ. ಇಲ್ಲಿಗೆ ಕರೆಕ್ಟಾಗಿ ಈ ರೀತಿ ಕ್ರಾಸ್ ಇದು ಮಾಡ್ಕೊಂಡು ಇದು ಮಾಡಿದರೆ ಇದು ರೆಡಿ ಆಗುತ್ತೆ. ಓಕೆ, ಹಾಂ ನೋಡಿ, ಬ್ಯಾಕ್ ನೆಕ್ನು ಕೂಡ ನಾವು ಉಳಿಸ್ಕೊಂಡಿದ್ದೀವಿ, ಏನು ಡ್ಯಾಮೇಜ್ ಆಗ್ದಂಗೆ ನೋಡಿ ನೀಟಾಗಿ ಆಗಿದೆ. ಈ ದಾರಗಳು ಒಂದು ಸ್ವಲ್ಪ ಉಳಿದಿದ್ದ ದಾರನ ಈ ಥರ ಎಲ್ಲ ಬಿಟ್ಟಿರೋದನ್ನು ಕಟ್ ಮಾಡಿ ಹಾಕಬೇಕು ಇದೆಲ್ಲವ. ನೋಡಿ, ಬ್ಯಾಕ್ ನೆಕ್ನು ಕೂಡ ಉಳಿಸ್ಕೊಂಡು ಈಗ ಆಲ್ಟ್ರ್ ಮಾಡಿದ್ದೀವಿ. ಇದು ಒಂದು ಹೊಲಿಗೆ ಇಲ್ಲಿ ಜಾಯಿಂಟ್ ಮಾಡಿದ್ದಾರೆ ಅನ್ನೋದೊಂದು ಬಿಟ್ಟರೆ ಇನ್ನು ಮಿಕ್ಕಿದ ಹತ್ರ ಎಲ್ಲೂ ನಮಗೆ ರಿಪೇರಿ ಥರ ಕಾಣಿಸಲ್ಲ. ಇದು ಆ ರೀತಿ ರೆಡಿ ಮಾಡಿದ್ದೀನಿ. ಓಕೆ ನೋಡಿ, ಈ ರೀತಿ, ಏಕೆಂದರೆ ಪ್ರತ್ಯಕ್ಷವಾಗಿದ್ದರೆ ನಾವು ಏನು ಬೇಕಾದರೂ ಬದಲಾವಣೆ ಮಾಡ್ಬೋದು, ಹೇ ಸಲಹೆ ಕೊಡ್ಬೋದು, ಮಾಡ್ರಿ ಅಂತ ಹೇಳ್ಬೋದು. ಬೇರೆ ಥರ ಅಂದರೆ ಪ್ರತ್ಯಕ್ಷವಾಗಿ ನೋಡಿದರೆ ಮಾತ್ರ ಸಾಧ್ಯತೆ ಆಗುತ್ತೆ. ಕೆಲವೊಂದು ವಿಷಯದಲ್ಲಿ ಹಾಗೆ ಹೇಳಿದ್ರೂ ನಡೆಯುತ್ತೆ. ಓಕೆ, ಏನೋ ಆಗೋದೆಲ್ಲ ಒಳ್ಳೆಯದೇ ಆಯಿತು. ನೋಡಿ, ಈ ರೀತಿ ಪ್ರಾಬ್ಲಮ್ ಕಂಡಿಡ್ಕೊಂಡು ಸಾಲ್ವ್ ಮಾಡೋದನ್ನು ನಂತರ ನೀವು ಕಲ್ತ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ನಿಮಗೆ ಅನುಕೂಲ ಆದರೆ ಅದೇ, ಅಥವಾ ನಿಮಗೆ ಅರ್ಥ ಆದರೆ ಅದೇ ನನಗೆ ಸಂತೋಷ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಓಕೆ ನೋಡಿ, ರಿಂಕಲ್ಸ್ ಬಂದರೂ ಬ್ಯಾಕ್ ನೆಕ್ ಡಿಸೈನ್ ಹಾಳಾಗದಂತೆ ಸರಿ ಮಾಡೋದು ಹೇಗೆ ಗೊತ್ತಾಯ್ತಾ? ಇದು ಇಲ್ಲಿ ರಿಂಕಲ್ಸ್ ಬಂದಿದ್ರೂ ಕೂಡ ಬ್ಯಾಕ್ ನೆಕ್ ಡಿಸೈನ್ ಇದ್ರೂ ಕೂಡ ಡಿಸೈನ್ ಹಾಳಾಗ್ದಂತೆ ಮತ್ತೆ ಮೊದಲಿನಂತೆ ಡಿಸೈನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ರಿಪೇರಿ. ಗೊತ್ತಾಯ್ತಾ? ಈ ರೀತಿ ನೀವು ಆಲ್ಟ್ರ್ ಮಾಡ್ಕೋಬಹುದು, ಯಾವುದೇ ಬ್ಲೌಸ್ ಕೂಡ ಆಲ್ಟ್ರ್ ಮಾಡ್ಕೋಬಹುದು. Everything is possible. Okay.